ಮೊದಲನೇ ಸಿನಿಮಾ AP Arjun ಅವ್ರ ನಿರ್ದೇಶನ, ಸೆಕೆಂಡ್ ಸಿನಿಮಾ ದಿನಕರ್ ಅವರ ನಿರ್ದೇಶನ. ಇಬ್ರು ಕೂಡ ಕನ್ನಡಕ್ಕೆ ಬಹಳ ಒಳ್ಳೆ ನಿರ್ದೇಶಕರು. ಇಬ್ರ ಜೊತೆ ಕೆಲಸ ಮಾಡಿದ್ದೀರಾ, ಇಬ್ಬರಿಂದ ಕಲಿಯೋದಕ್ಕೆ ಏನು ಸಿಕ್ತು?
ಇಬ್ಬರು completely different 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 directors. ಅವ್ರ ಹತ್ರ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಇವ್ರ ಹತ್ರ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇದೆ. ನನ್ಗೆ ಬೇಸಿಕ್ಲಿ ಏನಂತಂದರೆ ನಾನು ಸ್ಟೂಡೆಂಟ್ ಥರ ಇರೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವಾಗ ದಿನಕರ್ ಸರ್ ಜೊತೆನೂ ಅಷ್ಟೇ, ಈಗ ನೆಕ್ಸ್ಟ್ ಸೂರಿ ಸರ್ ಜೊತೆ ಮಾಡ್ಬೇಕಾದ್ರೂ ಅಷ್ಟೇ, ವೈಟ್ ಶೀಟ್ ಥರ ಹೋಗ್ತೀನಿ. ಅವ್ರು ಏನೇನು ಬರೀತಾರೆ ಅದನ್ನು ಅಚೀವ್ ಮಾಡೋದಷ್ಟೇ ನನ್ನ ಕೆಲಸ. ಸೊ ಯಾವಾಗಲೂ ಖಾಲಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ನಾನೇ ತಲೆಯಲ್ಲಿ ತುಂಬಿಕೊಂಡು ಇದು ಕಲಿತೆ ಅದು ಕಲಿತೆ ಇಲ್ಲ, ವೈಟ್ ಶೀಟ್ ಆಗಿರೋಕ್ಕೆ ಇಷ್ಟಪಡ್ತೀನಿ ನಾನು.
Viraat ಅವ್ರಿಗೆ ಇದೊಂದು ಪ್ರಶ್ನೆ ಯಾವಾಗಲೂ ಇದ್ದೇ ಇರುತ್ತೆ, ಯಾಕೆ ಗ್ಯಾಪ್ ತಗೋತಿದ್ದೀರಾ, ಯಾಕೆ ಗ್ಯಾಪ್ ತಗೋತಿದ್ದೀರಾ ಸಿನಿಮಾಗೆ ಅಂತ. ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಗ್ಯಾಪಲ್ಲಿ ಅವ್ರಿಗೆ ತುಂಬ ಸಿನಿಮಾಗಳು ಬಂದು ಹೋಗಿದೆ. ಆ ಸಿನಿಮಾಗಳನ್ನ ಬೇರೆ ಹೀರೋಸ್ ಮಾಡಿ ರಿಲೀಸ್ ಕೂಡ ಆಗೋಗಿದೆ. ಅಷ್ಟು ಸಿನಿಮಾಗಳನ್ನ ಅವರು ಬಿಟ್ಟಿದ್ದಾರೆ. ಸೊ ಯಾಕೆ ಹಾಗೆ ಅಂತ?
ಹಾಗೇನಿಲ್ಲ, ಅದು ನನ್ನ ಪಾಲಲ್ಲಿ ಇರಲಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಅಂದರೆ ನನಗೆ ಕಥೆನೂ ಇಷ್ಟ ಆಗಬೇಕಿತ್ತು. ಆ್ಯಂಡ್ ಮೋರ್ ಓವರ್ ಶೂಟಿಂಗ್ ಇದು royal ಸ್ಟಾರ್ಟ್ ಆಗಿತ್ತು. ನಾನು ಹೇಳ್ದೆ, ನಾವು ಅಟ್ ಎ ಟೈಮ್ ಒಂದೇ ಸಿನಿಮಾ ನನ್ನ ಕೈಲಿ ಮಾಡೋಕ್ಕಾಗೋದು, ಮಾಡೋದನ್ನು ಚೆನ್ನಾಗಿ ಮಾಡೋಣ ಅಂತ ಅಷ್ಟೇ. ನನಗೆ I don't believe in quantity, ಅಂದರೆ ದುಡ್ಡಿಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಪ್ಯಾಷನೇಟಾಗಿ ಮಾಡ್ಬೇಕು ಸಿನಿಮಾ. ಒಂದು ಮೂವಿ ನಾವು ಪ್ಯಾಷನೇಟಾಗಿ ನಾವೇ ಕಾಂಪ್ರಮೈಸ್ ಆಗದೆ ಮಾಡಿದ್ರೆ ಮಾತ್ರ ಜನಕ್ಕೆ ಅದು ಇಷ್ಟ ಆಗೋದು. ಇಲ್ಲೇನು ನಾವು ಕಾಂಪ್ರಮೈಸ್ ಆಗಿ ಅದೊಂದು ಸ್ವಲ್ಪ ಕಾಂಪ್ರಮೈಸ್, ಇದೊಂದು ಸ್ವಲ್ಪ ಲುಕ್ಸ್ ವೈಸು ನಾವು ಒಂದೇ ಥರ ಇರಬೇಕಾಗತ್ತೆ. ಸೊ ಎರಡು ಮೂವಿ ಒಟ್ಟಿಗೆ ನಡಿಬೇಕಾದ್ರೆ you should carry the same look. ಇವಾಗ ನೋಡಿ, ಒಂದೊಂದು ಮೂವಿ ಒಂದೊಂದು ಲುಕ್ ಇಟ್ಟರೆ ದಿನ ಚಿತ್ರಾನ್ನ ಕೊಟ್ಟರೆ ಇಷ್ಟ ಆಗಲ್ಲ ಅಲ್ಲ, ಲೈಕ್ ಒಂದೊಂದೇ ಲೈಕ್ ಆ ಥರ. ಈ ಸಿನಿಮಾಗೆ ಏನು ಬೇಕೋ 100% ಅದು ಕಲಿತು ಮಾಡಬೇಕು. ಸೊ ಅಟ್ ಎ ಟೈಮ್ ಒಂದು ಸಿನಿಮಾ ಆ್ಯಂಡ್ ಬ್ಯಾಕ್ಗ್ರೌಂಡ್ ಇಲ್ಲ, ಸೊ ಸ್ವಲ್ಪ ನಿಧಾನಕ್ಕೆ ಬರ್ತಾಯಿದ್ದೀವಿ.
ಸೊ ಈ ಇಬ್ಬರು ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ಮೇಲೆ ಮತ್ತೊಬ್ಬರ ಅಖಾಡಕ್ಕೆ ಕಾಲಿಡ್ತಾ ಇದ್ದೀರಾ, ಅದು ಸೂರಿ ಸರ್ ಅಖಾಡಕ್ಕೆ ಕಾಲಿಡ್ತಿದ್ದೀರಾ. ನಿಮಗೇನಿದೆ ಎಕ್ಸ್ಪೆಕ್ಟೇಷನ್, ನಿಮಗೇನಿದೆ ಎಕ್ಸೈಟ್ಮೆಂಟ್ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ?
Ma'am, 100% excitement next level ಇದೆ. ಯಾಕಂದರೆ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಸೂರಿ ಸರ್ ಮೂವಿ ನೋಡಿಕೊಂಡೇ ಬೆಳೆದು, ಲೈಕ್ ನಾವೆಲ್ಲ ಜಾಕಿ ಸಿನಿಮಾಗೆ ಲೈಕ್ ಒಂದೇ ದಿನ ಮೂರು ಮೂರು ಶೋ ನೋಡಿದ್ವಿ. ಆ್ಯಂಡ್ ಮೋರ್ ಓವರ್ ಕಾಲೇಜಲ್ಲಿ ಕಾಲೇಜ್ ಡೇ ಎಲ್ಲ ಜಾಕಿ ಜಾಕಿ ಸಾಂಗಿಗೆ ಪರ್ಫಾರ್ಮ್ ಮಾಡಿದ್ವಿ. ಸೊ ತುಂಬ ಮೆಮರೀಸ್ ಇದೆ ಸೂರಿ ಸರ್ ಮೂವೀಸ್. ಆ್ಯಂಡ್ ಒಂದು CD, ಅವಾಗೆಲ್ಲ CD ಬರೋದು, ಈಗಿನ ಮಕ್ಳಿಗೆ ಗೊತ್ತೋ ಗೊತ್ತಿಲ್ವೋ. ಆ್ಯಂಡ್ ತಿಕ್ CD ಥರ ಬರೋದು ಇವಾಗ ಮುಂಚೆ, DVD ಮುಂಚೆ. ಅದನ್ನು ಬರ್ನ್ ಮಾಡಿಸ್ಕೊಂಡು ತರಬೇಕಿತ್ತು ಸೈಬರ್ ಸೆಂಟರ್ಗೆ ಹೋದರೆ. ಸೊ ಅವಾಗ ದುನಿಯಾ, ಮುಂಗಾರು ಮಳೆ ಈ ಥರ ಸಿನಿಮಾ ಹಾಕೊಂಡು ಅದು ಉಜ್ಜೋಗೋವರೆಗೂ ಮನೇಲಿ VCBಲಿ ಹಾಕಿ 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 ನೋಡ್ತಾ ಇದ್ವಿ. ಸೊ ಚಿಕ್ಕ ವಯಸ್ಸಿಂದನೇ ಅವ್ರ ಸಿನಿಮಾನ ನೋಡ್ಕೊಂಡು ಬೆಳೆದಿರೋದ್ರಿಂದ ಈಗಲ್ಲಿ waiting Suri sir under work ಮಾಡೋದಕ್ಕೆ, ಅವ್ರ ಅಂಡರ್ ಕಲಿಯೋದಕ್ಕೆ. ಎಗೇನ್ ಇಲ್ಲ ಅಷ್ಟೇ, ಸೂರಿ ಸರ್ ಅಂಡರ್ ಮತ್ತೊಂದು ವೈಟ್ ಶೀಟಾಗಿ ಹೋಗ್ತೀನಿ. ಸೊ ಅವ್ರೇನು ಹೇಳ್ಕೊಡ್ತಾರೆ ಅದು ಕಲ್ತ್ಕೊಂಡು ಮಾಡ್ತೀನಿ.